ಏ ಅಧ್ಯಕ್ಷರ ಬಾಳ ಬಿಜಿ ಬಿಟ್ಟಾರಪ್ಪ.
ಏನಿಲ್ಲ ಬಸವಣ್ಣ, ಮತ್ತೇನ್ರಿ ಏನೇನ್ ಸಮಾಚಾರ, ಎಲ್ಲೆಲ್ಲಿದ್ರಿ?
ಹ್ಮ್ ಬೆಂಗಳೂರಾಗ ಅದನ್ರಿ ಸರ್, ಜಾಲಿ ಕಡೆ ಜಾಸ್ತಿ ಕಡಿಮೆ ರೀ.
ಈಗ ಆ ಕಡೆ ಸೆಟ್ಲ್ ಆಗಿರಂದಂಗತ್ರಿ.
ಹ್ಞೂ ರೀ.
ಮಾನ್ಯ ಬಂದಿನ ಮತ್ತೆ ಅಲ್ಲೇ ಮಗ್ಳು ಏನೋರ್ಲ ನಿಮ್ದು ಇದನ್ರಿ ಜನಶ್ರೀ ಮ್ಯಾಗ್ರಿ.
ಹಾ ರೀ.
ಹ್ಮ್ ಮತ್ರಿ ಏನ್ ಸಮಾಚಾರ?
ಹಾ
ಏನ್ ಸಮಾಚಾರ ಆತನ್ರಿ?
ಸರ್, ಅವ್ ಚಿದಾನಂದ ಸರ್ಕಾರ ಫೋನ್ ಎತ್ತುವಾರ್ರಿ ನಂದ ಒಂದ್ ಲೈನ್ ಹಾಕ್ತೀರಿ? ಏನಿಲ್ಲ, ಅವ್ರ ಅವ್ರೊಂದ್ ಸ್ಟುಡಿಯೋ ಐತಿ ಇಲ್ಲಿ ಬೆಂಗಳೂರಾಗ, ಮಾಡಿ ಬಿಟ್ಟಾರ ಅವ್ರು.
ಯಾಕೆ ಏನೈತ್ರಿ? ಹ್ಞೂನ್ರಿ ಹ್ಞೂನ್ರಿ.
ಬರೀ ಬಾಡಿಗೆ
ಹನ್ನೆರಡು ಗಂಟೆಗೆ ರೀ, ಹನ್ನೆರಡು ಗಂಟೆಗೆ ನಂತರನೇ ಎತ್ತಾರ್ರಿ. ಬೇಕಾರೆ ಅವಾಗ ಹಚ್ಚಿ ನಿಮ್ಗೆ ಹಚ್ಚತ್ತೇನ್ರಿ?
ಒಂದ್ ಕೇಳ್ರಲ್ಲ, ಅಂದ್ರ ಅಲ್ಲಿ ಬಿಟ್ಟಾರ ಸುಮ್ ಖಾಲಿ ಐತಿ, ಯಾರು ತಗೋತಾರ ಯಾರಿಗಾರ ಕೊಡ್ಸಾಕ್ರಿ.
ಅವ್ರ ಈಗ ಆಫೀಸಲ್ಲಿ ಐತಿ ಗೊತ್ತಿಲ್ಲ, ಮತ್ತೆ ಮನಿ ಮಾತ್ರ ಖಾಲಿ ಮಾಡ್ಯಾರ ಅವ್ರು, ಧಾರವಾಡ ಸೆಟ್ಲ್ ಆಗ್ಯಾರ ಈಗ.
ಧಾರವಾಡ ಸೆಟ್ಲ್ ಆಗ್ಯಾರ ಸರ್. ಇಲ್ಲಿ ಇಲ್ಲೊಂದ್ ಸ್ಟುಡಿಯೋ ಮಾಡಿದ್ರಿ, ಅದನ್ನ ತೆಗದಾರ, ಮಾಡಿ ಬಿಟ್ಟಂಗ್ ಕಾಣಿಸ್ತಾರ. ಅದಕ್ಕೆ ಹಂಗ ಚಾಲ್ತಿ ಐತೋ ಏನ್ ತೆಗದಾರ ಅಂತ ಹೇಳಿ
ಕೇಳ್ತೇನ್ರಲ್ಲ, ಕೇಳಿ ನಿಮ್ಗೆ ಹಚ್ಚ ನಿಮ್ಗೆ ಹಚ್ಚ ಹೇಳ್ತೇನೆ, ಇಲ್ಕಂದ್ರೆ ನಾ ನಿಮ್ಗೆ ಕಾನ್ಫರೆನ್ಸ್ ತಗೋತೇನ್ರಿ.
ಒಂದ್ ಕೇಳ್ರಲ್ಲ. ಚಾ ಹಾ ಅಟ್ಲೀಸ್ಟ್ ಪಾಪ ಇರ್ಲಿಕ್ಕಾರ ಬಾಡಿಗೆರೆ ಹೋಕತ್ರಿ, ಯಾರಿಗಾರ ಬಾಡಿಗೆದಂಗಾರ ಕೊಟ್ಟಿವಂದ್ರ ಏನ ಆ ಬಾಡಿಗೆರೆ ಉಳಿತೈತಿ ಅವ್ರ ಏನ್ರಿ ಇದನ್ನ ಆಕೈತ್ರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ಹ್ಞೂ. ಆತ್ ಆತ್ ಬಸವಣ್ಣ, ಹೇಳ್ತ ನೋಡ್ರಿ.
ಹಾ ಸರ್. ಹಾ
ಮತ್ ಇದನ್ರಿ ವೇಟ್ ಹೆಂಗ್ ಕರಗಿಸಿರಿ ನಮ್ಗಟ್ ಹೇಳ್ರಿ, ಏನೇನ್ ಕತಿ? ಬಾಳ ಸ್ವರ್ಗಿರತ್ ಹೇಳಕತ್ರಿ ಎಲ್ಲಾರು. ಹೆಂಗ್ ಹೆಂಗ್ ಕಡಿಮೆ ಮಾಡ್ರಿ?
ಐವತ್ ಐವ ಐವತ್ ಕಿಲೋ ರೀ.
ಹೆಂಗ್ಯಾಂಗಣ್ಣ, ಏನ ಸಮಾಚಾರ ಅದ?
ಏ ಬಾಳ ವಾಜ್ ಬೇಕಲ್ರಿ ಸರ್ ಅದಕ್ಕೆ.
ಏನ್ ಏನ್ ಡಯಟ್ ಮಾಡಿದ್ರು ಏನದ?
ಡಯಟ್ ರೀ.
ಹೆಂಗ್ರಿ, ಏನ್ ಡಯಟ್ ಅದು?
ಒಟ್ಟ ಏನು ತಿನ್ನಂಗಿಲ್ಲ, ಬರೀ ತರಕಾರಿ ಫ್ರೂಟ್ಸ್ ಅವು ತಿನ್ಕೋತ ತಿರ್ಗಾಡದ
ಒಟ್ಟ ಊಟ ಮಾಡಂಗಿಲ್ರಿ?
ಸರ್. ಖಾರ ಇಲ್ಲ, ಉಪ್ಪಿಲ್ಲ, ಏನ್ರಿ ಎಣ್ಣಿ ಕರದದ್ದಿಲ್ಲ.
ಹಾ ಹಾ. ಅಯ್ಯಪ್ಪೋ, ಎರಡ್ ದಿವ್ಸ ಎರಡ್ ದಿವ್ಸ ಮಾಡ್ರಿ ಅದನ್ನ?
ಹ್ಮ್ ಏಳ್ ತಿಂಗಳಾತ್ ಸರ್.
ಬಾಳ ಆತು.
ನೀವು ಹೆಂಗ್ ಆಕೈತಿ ಹೇಳ್ರಲ್ಲ, ಮನುಷ್ಯಾಗ ಎಷ್ಟ್ ದಿವ್ಸ ಬಿಟ್ಟಿರಾರ್ದ್ರಿ ನೀವು?
ಏ ಮಾರ್ಕೆಟ್ ನಮಗೆ ನಿಗಲ್ಲಾರ್ದ ಮಾತ್ರ ಅದು. ನಾವ್ ಸುಮ್ ಒಂದ್ ಹತ್ತ್ ಇಪ್ಪತ್ ಕೆಜಿ ಕಡಿಮೆ ಮಾಡ್ಬೇಕಂತ ನಮ್ ತಲೆಯಾಗ್ರಿ. ಬಾಳ ಆಗೈತಿ, ನೂರ ಹದಿನೈದು ಆಗೈತಣ್ಣ.
ಸರ್ ಸ್ವೀಟ್ ತಿನ್ನೋದ್ ಬಿಡ್ರಿ,
ಹ್ಞೂನ್ರಿ ಹ್ಞೂನ್ರಿ.
ಸಕ್ರಿ ಹಾಕಿದ ಪದಾರ್ಥಗಳನ್ನ ಎಲ್ಲ ಬಿಟ್ಬಿಡ್ರಿ.
ಒಟ್ಟ ಒಟ್ಟ ಸ ಒಟ್ಟ ತಿನ್ನಂಗಿಲ್ಲ ಸಕ್ರಿ ರೀ.
ಚ ಚಾನು ಸಪ್ಪಗ ಕುಡೀರಿ, ಏನಾಗುದಿಲ್ಲ.
ಹಾ ಅದರ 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 ಅದರ.
ಬೇಕರಿ ಐಟಮ್ ಕರ್ದದ ತಿನ್ಬೇಡ್ರಿ. ನೀವು ನಾನ್ ವೆಜ್ ತಿಂತಿರಲ್ಲ, ಬಾಯ್ಲ್ಡ್ ಮಾಡಿ ತಿನ್ರಿ, ಎಣ್ಣೆ ಕರ್ದದ್ ತಿನ್ಬೇಡ್ರಿ, ಫ್ರೈ ಮಾಡಿ ತಿನ್ಬೇಡ್ರಿ, ಬಾಯ್ಲ್ಡ್
ಹಾ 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 ಹ್ಞೂ ರೀ ಹ್ಞೂ. ಅದರ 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 ಅದ್ರ.
ಹಾ ಅದನ್ನ ತಿನ್ರಿ.
ಹ್ಞೂ ರೀ.
ಇಂತ ನೀವಂತೂ ನಾನ್ ವೆಜ್ ತಿಂತೀರಿ, ಪ್ರೋಟೀನ್ ಅಂತೂ ರಗಡ್ ಸಿಗ್ತೈತಿ, ಏನ್ ಪ್ರಾಬ್ಲಮ್ ಇಲ್ಲ ಏನ್ರಿ.
ಹ್ಞೂ ಅದರ ಅದ ಅದ್ರ. ಹ್ಞೂ ರೀ.
ಒಟ್ ಮೈದಾ ಹಿಟ್ರಿ, ಈ ತಂದೂರಿ ಪ ತಂದೂರಿ ರೊಟ್ಟಿ, ಪುರಿ,
ಹಾ ಇವು ಒಟ್ಟ ತಿನ್ನಂಗಿಲ್ಲನ್ರಿ ಇವ್ರು?
ಹಾ ಇವೆಲ್ಲ ಬಿಡ್ಬೇಕು ನೋಡ್ ಸರ್.
ಆಯ್ತು ಆಯ್ತು ಆಯ್ತು.
ನಿಮಗ್ ನಾರ್ಮಲ್ ಹೇಳಿದ್ನೆ ಮತ್ತಿದ.
ಅದ ಅದ.
ಹ್ಮ್ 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 ಆಯ್ತು, okay sir.
ಆಯ್ತಣ್ಣ ಆಯ್ತಣ್ಣ. Okay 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 sir, ನಮಸ್ಕಾರ.
ನೀವು ಮಾತ.